ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನನ್ನ journey 0 subscribe ಅಂತ ಹಿಡಿದು ಇಲ್ಲಿ 909 ಸಬ್ಸ್ಕ್ರೈಬರ್ಗೆ ನನ್ನ journey ನ ನಿಮ್ಮ ಮುಂದೆ ನಾನು ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಸೊ ಏನೇನೆಲ್ಲ ಆಯಿತು, ಏನೇನೆಲ್ಲ ಮಾಡಿ, ಎಷ್ಟು ವರ್ಷ ಆಯಿತು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ, ಹಾಗೆ ವಿಡಿಯೋ ಇಷ್ಟ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನು ಹೋದ ವರ್ಷ ಯೂಟ್ಯೂಬನ್ನ ಸ್ಟಾರ್ಟ್ ಮಾಡಿದ್ದೆ ಅಕ್ಟೋಬರ್ ಅಂತ, ದೀಪಾವಳಿ ಟೈಮಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೆ. ಈ ಅಕ್ಟೋಬರ್ಗೆ ನನ್ನ ಚಾನಲ್ ಕ್ರಿಯೇಟ್ ಆಗಿ ಒಂದು ವರ್ಷ ಆಯಿತು. ಸೊ ಒಂದು ವರ್ಷ 3 ತಿಂಗಳು ಆಯಿತು ಅಂತ ಅನ್ಕೋತೀನಿ. ಇಲ್ಲಿವರೆಗೆ ನನ್ನ 0 subscribe ಅಂತ ಹಿಡಿದು ಇಲ್ಲಿ 909 ಸಬ್ಸ್ಕ್ರೈಬರ್ಗೆ ನನ್ನ journey ಏನಂತಂದರೆ, ನಾನು ಸ್ಟಾರ್ಟಿಂಗ್ನ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಈ ಮನೋಜ್ ದೇವ್ ಅವ್ರನ್ನ ನೋಡಿ, ಅಥವಾ ಈ ನಮ್ಮ ಕನ್ನಡದ ಯೂಟ್ಯೂಬರ್ ಯಾರು ಡಾಕ್ಟರ್ ಬ್ರೋ ಆಗಿರ್ಬೋದು, ಮತ್ತು ಲಕ್ಕಿ ಲಿಕೇಶ್ ಯಶ್ ಬ್ರೋ ಆಗಿರ್ಬೋದು, ಇವರಂಥ ಒಂದು ಯೂಟ್ಯೂಬರ್ಸ್ನ ನೋಡಿ ನಾನು ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡು ನನ್ನ ತಲೆಯಲ್ಲಿ ಏನಂತಂದರೆ, ನಮ್ಮಂಥವ್ರ ಕೈಯಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ ಮತ್ತು ಸಬ್ಸ್ಕ್ರೈಬರ್ನ ಗಳಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋ ಒಂದು ವಿಚಾರ ನನ್ನ ತಲೆಯಲ್ಲಿ ಇತ್ತು. ಸೊ ಹಾಗಾಗಿ ನಾನು ಮಾಡಲಾ ಬೇಡವಾ ಅಂತ ಅಂದ್ಕೊಂಡು ಶುರು ಮಾಡಿದೆ. ನನ್ನ ಸ್ಟಾರ್ಟಿಂಗಲ್ಲಿ ನಾನು ಯೂಟ್ಯೂಬನ್ನು ಮಾಡಬೇಕಂತ ಅಂದ್ಕೊಂಡಿದ್ದು ಟೆಕ್ ಕ್ಯಾಟಗರಿಯಲ್ಲಿ ನಾನು ಯೂಟ್ಯೂಬನ್ನು ಮಾಡಬೇಕಂತ ಅಂದ್ಕೊಂಡೇ ಇರಲಿಲ್ಲ. ನನ್ನ ಒಂದು ಗುರಿ ಏನಾಗಿದೆ ಅಂದರೆ, ಸ್ಕೆಚ್ಗಳನ್ನು ನಾನು ಬಿಡಿಸಿ ಯೂಟ್ಯೂಬಲ್ಲಿ ಹಾಕಬೇಕು ಅನ್ನೋದು ನನ್ನ ಒಂದು ವಿಚಾರವಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬನ್ನು ಓಪನ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಓಪನ್ ಏನು ಮಾಡಿದೆ, ಆದರೆ ಒಂದೆರಡು ಸ್ಕೆಚ್ಗಳನ್ನು ಕೂಡ ನಾನು ಹಾಕಿದೆ. ನನ್ನ ಸ್ಟಾರ್ಟಿಂಗ್ ವಿಡಿಯೋಲಿ ನೀವು ನೋಡಿದರೆ ಸಿಗುತ್ತೆ ಅವು. ಸೊ ಅಂಥದ್ರಲ್ಲಿ ನನಗೆ ಯೂಟ್ಯೂಬಲ್ಲಿ ಅಂದರೆ ಕ್ಯಾಮ್ರಾನ ಯಾವ ರೀತಿ ಫೇಸ್ ಮಾಡಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ಕೂಡ ಗೊತ್ತಿರಲಿಲ್ಲ. ಸೊ ಅಂಥದ್ರಲ್ಲಿ ಒಂದೆರಡು ಎರಡು ಮೂರು ಸ್ಕೆಚ್ ವಿಡಿಯೋಗಳು ಹಾಕಿದೆ ನಾನು. ಸೊ ಹಾಕಿದಾಗ ಏನಾಯ್ತು ಅಂತಂದರೆ, ನಾನು ಜಾಬ್ ಮಾಡ್ತೀನಿ. ಜಾಬ್ ಮಾಡಿ ಅಲ್ಲಿಂದ ಬಂದು ಬೆಳಗ್ಗಿನ 9:30ಗೆ ಹೋದರೆ ಸಂಜೆ 5:30ಗೆ ನಾನು ಮನೆಗೆ ಬರ್ತೀನಿ. ಅಲ್ಲಿಂದ ಬಂದು ಅಲ್ಲೇ ಸ್ಕೆಚ್ ಬಿಡಿಸಿ, ನನಗೆ ಮಿನಿಮಮ್ ಸ್ಕೆಚ್ ಬಿಡಿಸ್ಬೇಕಂದ್ರೆ ಮಿನಿಮಮ್ ನನಗೆ ಬಂದುಬಿಟ್ಟು 3ರಿಂದ 4 ಅವರ್ ಬೇಕಾಗುತ್ತೆ ಟೈಮ್. ಸೊ ಅಲ್ಲಿಂದ ಮನೆಗೆ ಬಂದುಬಿಟ್ಟು ಇಲ್ಲಿ ಮತ್ತೆ ಕೆಲಸ ಡ್ರಾಯಿಂಗ್ ಬುಕ್ ತೆಗೆಯೋದು ಅಂತಂದರೆ ತುಂಬಾ ಲೇಟ್ ಆಯಿತು. ಸೊ ಹೀಗಾಗಿ ನನ್ನ ವಿಚಾರ ಏನು ಮಾಡ್ತಂದರೆ, ಇದು ಡ್ರಾಯಿಂಗಲ್ಲಿ ನನಗೆ ಟೈಮ್ ಜಾಸ್ತಿ ಬೇಕಾಗುತ್ತೆ. ಸೊ ನನ್ನ ಕೆಲಸವೂ ಕೂಡ ಆಗಿರಬೇಕು ಮತ್ತು ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡಿರಬೇಕು. ಅಂಥ ಒಂದು ಸಂದರ್ಭ ಯಾವುದಿದೆ ಅಂತ ನೋಡ್ಕೊಂಡ್ಬಿಟ್ಟು ನಾನೇನು ಮಾಡಿದೆ ಅಂತಂದರೆ, ಟೆಕ್ ಕ್ಯಾಟಗರಿನ ಆಯ್ಕೆ ಮಾಡ್ಕೊಂಡೆ. ನಾನು ಮೇನ್ ಟೆಕ್ ಕ್ಯಾಟಗರಿನ ಆಯ್ಕೆ ಮಾಡ್ಕೊಳ್ಳೋಕೆ ಕಾರಣ ಅಂತಂದರೆ ಲಕ್ಕಿ ಲಿಕೇಶ್ ಯಶ್ ಅವರು ಮತ್ತು ಮನೋಜ್ ದೇವರು. ಸೊ ಮೇನ್ ನನಗೆ ಅಂದರೆ ಟೆಕ್ ಕ್ಯಾಟಗರಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನನಗೆ ಲಕ್ಕಿ ಲಿಕೇಶ್ ಅವರ ವಿಡಿಯೋ ನೋಡಿ ಅಂತ ಹೇಳ್ಬೋದು. ಸೊ ಅವರ ಒಂದು ಸ್ಫೂರ್ತಿ ನನಗೆ ಅಂತಲೇ ಹೇಳ್ತೀನಿ ನಾನು. ಯಾಕಂತಂದರೆ ಅವರಿಂದ ನಾನು ಈ ಒಂದು ಟೆಕ್ ಕ್ಯಾಟಗರಿ ಮಾಡಬಹುದು ಅಂತ ಅಂದ್ಕೊಂಡಿದ್ದು. ಸೊ ಹಾಗೆ ನಿಧಾನಕ್ಕೆ ಸ್ಟಾರ್ಟ್ ಆಯಿತು, ಬಟ್ ಸಬ್ಸ್ಕ್ರೈಬರ್ಸ್ ಬರಲಿಲ್ಲ, ವಿಡಿಯೋ ಕೂಡ ರೀಚ್ ಜಾಸ್ತಿ ಆಗ್ತಿರಲಿಲ್ಲ, ಏನಿಲ್ಲ. ಸೊ ಹಾಗೆ ದಿನ ದಿನ ವಿಡಿಯೋ ಮಾಡ್ತಾ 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 ಹೋದೆ. ಹಾಗೆ ಸಬ್ಸ್ಕ್ರೈಬರ್ಸ್ ಏನಿದೆ ಜಾಸ್ತಿ ಆಗ್ತಾ ಹೋದರು. ಹಾಗೆ ಇಲ್ಲಿ ಏನಪ್ಪ ಅಂತಂದರೆ, ನಾನು ಈಗಾಗಲೇ 1000 ಸಬ್ಸ್ಕ್ರೈಬರ್ 4000 ವಾಚ್ ಅವರ್ಸನ್ನು ಕಂಪ್ಲೀಟ್ ಮಾಡ್ತಿದ್ದೆ ನಾನು ಒಂದು ವರ್ಷದೊಳಗೆ. ಆದರೆ ಈ ಕೆಲಸ ಒತ್ತಡದಿಂದ ಏನಾಯಿತು, ನಾನು 3 ತಿಂಗಳು 4 ತಿಂಗಳು ಗ್ಯಾಪ್ ಮಾಡಿದೆ ಯೂಟ್ಯೂಬಲ್ಲಿ. ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದಾಗಿಂದ ಒಂದು ವರ್ಷದ ಒಳಗಡೆ ನಾನು ಮಿನಿಮಮ್ ಹೇಳ್ಬೇಕಂದ್ರೆ 4 ತಿಂಗಳು ಗ್ಯಾಪ್ ಮಾಡಿದೆ. ಸೊ 12 ತಿಂಗಳಲ್ಲಿ ನಾನು ಕರೆಕ್ಟಾಗಿ ಯೂಟ್ಯೂಬನ್ನ ಯೂಸ್ ಮಾಡ್ಕೊಂಡಿದ್ದು 8 ತಿಂಗಳು ಅಂತಲೇ ಹೇಳ್ಬೋದು. ಈ 4 ತಿಂಗಳಲ್ಲಿ ನಾನು ವೀಡಿಯೋ ಮಾಡಿ ಹಾಕ್ತಿದ್ದಂದರೆ ಇಷ್ಟೊತ್ತಿಗೆ 4000 ವಾಚ್ ಮತ್ತು 1K subscribe ನಾನು ಕಂಪ್ಲೀಟ್ ಮಾಡ್ತಿದ್ದೆ. ಸೊ ಕೆಲಸದ ಒತ್ತಡದಿಂದ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಆ ಒಂದು ಗ್ಯಾಪ್ ಮಾಡಿದಂಥ ಒಂದು ಸಂದರ್ಭನೇ ನಾನು ಇನ್ನೂವರೆಗೆ 1000 ಸಬ್ಸ್ಕ್ರೈಬರ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಆದರೂ ಆಗ್ತಾಯಿದೆ. ಇನ್ನೊಂದು ಕೆಲವು ದಿನಗಳಲ್ಲಿ 1K subscribers ಆಗುತ್ತೆ. ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಮಾಡ್ಬೇಕು, ನಾನು ಮಾಡ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ ನನಗಿದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹೊಸದಾಗಿ ಬರುವಂಥ ಯೂಟ್ಯೂಬರ್ಸ್ಗೆ ಏನು ಹೇಳೋದು ಅಂತಂದರೆ, ತಾಳ್ಮೆಯಿಂದ ನೀವು ಯೂಟ್ಯೂಬಲ್ಲಿ ಇರಬೇಕಾಗುತ್ತೆ. ಸೊ ಸಡನ್ನಾಗಿ ನೀವು ಒಂದು ವೀಡಿಯೋನ ಹಾಕಿದ್ದೀರಾ, ನಿಮ್ಗೆ ಸಬ್ಸ್ಕ್ರೈಬ್ ಬರಬೇಕು, ವ್ಯೂಸ್ ಬರಬೇಕಂತಂದರೆ ಆಗೋದಿಲ್ಲ. ಸೊ ಅದಕ್ಕೆ ಆದಂಥ ಒಂದು ನೀವು ಕಷ್ಟನ ಪಡಬೇಕಾಗುತ್ತೆ ಮತ್ತು ಜನಗಳಿಗೆ ಇಷ್ಟ ಆಗುವಂಥ ವೀಡಿಯೋನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಆವಾಗ ತಾನೇ ಅವರು ನಿಮಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಆಗೋದು ಮತ್ತು ನಿಮ್ಮ ವೀಡಿಯೋನ ಅವರು ಜಾಸ್ತಿ ನೋಡೋದಂತ. ಸೊ ಹೀಗಿರುವಾಗ ನೀವು ಏನು ಮಾಡ್ಬೇಕಂತಂದರೆ, ಜನಗಳಿಗೆ ಇಷ್ಟ ಆಗುವಂಥ ಒಂದು ವೀಡಿಯೋ ಆಗಲಿ, ಜನಗಳಿಗೆ ಬೇಕಾಗಿರುವಂಥ ಕಂಟೆಂಟ್ ಆಗಲಿ ನೀವು ಮಾಡಿ ಹಾಕಿ, ನಿಮಗೆ 100% ಯಶಸ್ಸು ಸಿಕ್ಕೇ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೇನು ಕೆಲವು ದಿನಗಳಲ್ಲಿ ನಂದು ಕೂಡ 1K subscribers ಆಗುತ್ತೆ. 1K subscribers ಆದಮೇಲೆ ನಾನು ಲೈವಲ್ಲಿ ಬರ್ತೀನಿ. ಸೊ ಎಲ್ಲರೂ ಕೂಡ ಮಾತಾಡೋಣ. ಎಷ್ಟು ಜನ ಲೈವಲ್ಲಿ ಬರ್ತಿರೋ ಗೊತ್ತಿಲ್ಲ, ಬಟ್ ಯಾರೆಲ್ಲ ಬರ್ತಿರೋ ಸೊ ಮಾತಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಕೂಡ ಕೈಯನ್ನೇ ಚೆಲ್ಲಕ್ಕೆ ಹೋಗ್ಬೇಡಿ, ನನ್ನ ಕಡೆ ಆಗಲ್ಲ, ನಾನು ಮಾಡಲ್ಲ ಅನ್ನೋ ಒಂದು ಏನಿದೆ ಈ ಒಂದು ಮಾತನ್ನು ನಿಮ್ಮ ತಲೆಯಿಂದ ತೆಗೆದುಬಿಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಅಂದ್ಕೊಂಡಿದ್ದೆ, ನಮ್ಮ ಕಡೆಯಿಂದ ಏನು ಒಂದು 1K subscribe ಮಾಡೋಕ್ಕಾಗಲ್ಲ, ಇನ್ನು 100K subscribe ಮಾಡೋದಂತೂ ಅದು ಅಂತ ಕನಸಿನ ಮಾತಂತ ಈ ರೀತಿ ಅಂದ್ಕೊಂಡಿದ್ದೆ. ಬಟ್ ಏನೋ ಒಂಥರ ಒಂದು ಕಾನ್ಫಿಡೆನ್ಸ್ ಬಂದಿದ್ದೆ ನನಗೆ. ನಾನು ಹೇಳಿದಿಲ್ಲ, ಲಕ್ಕಿ ಕೆ ಶೇಷ್ ಅವರ ವಿಡಿಯೋ ನಾನು ನೋಡಿಬಿಟ್ಟು ಅಂತ. ಸೊ ಏನೋ ಒಂದು ಕಷ್ಟದಿಂದ ಒಂದು ಮೇಲೆ ಬಂದವರು ಅಲ್ಲ ಅಂತಂದರೆ ಅವರು ಕೂಡ, ಮತ್ತು ಅದರಲ್ಲಿ ಮನೋಜ್ ದೇವರು ಕೂಡ, ಅವರು ಸ್ಟಾರ್ಟಿಂಗ್ ವಿಡಿಯೋ ನೋಡಿದರೆ ನೀವು ಏನು ಅಂತೀರ, ಅವರು ಎಲ್ಲೋ ಒಂದು ಕಡೆ ಗುಡ್ಡದಲ್ಲಿ ಹೋಗ್ಬಿಟ್ಟು ಫಾರೆಸ್ಟಲ್ಲಿ ಹೋಗ್ಬಿಟ್ಟು ವಿಡಿಯೋನ ಮಾಡಿ ಹಾಕ್ತಿದ್ರು. ಸೊ ಇವಾಗ ಅವರು ಇರುವಂಥ ರೇಂಜ್ ಆಗಿರ್ಬೋದು, ಲಕ್ಕಿ ಕೆ ಶೇಷ್ ಅವರು ಇರುವಂಥ ರೇಂಜ್ ಆಗಿರ್ಬೋದು. ಸೊ ಈ ರೀತಿ ನೀವು ಕೂಡ ಬದಲಾಗ್ತೀರಾ, ಚೇಂಜ್ ಆಗ್ತೀರಾ. ಯೂಟ್ಯೂಬಲ್ಲಿ ನೀವು ಸ್ಥಿರವಾಗಿರ್ಬೇಕಷ್ಟೇ. ಅದಾಗಿದ್ದರೆ ನೀವು 100% ನಿಮಗೂ ಕೂಡ ಗ್ರೋತ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ನಾನು ಕಷ್ಟಪಟ್ಟಿದ್ದೀನಿ. ಇಲ್ಲಿಂದ 909 ಸಬ್ಸ್ಕ್ರೈಬರ್ನ ಪಡ್ಕೋಬೇಕಾದ್ರೆ ತುಂಬಾ ತುಂಬ ಕಷ್ಟಪಟ್ಟಿದ್ದೀನಿ. ಸೊ ಅಂತೂ ಯಶಸ್ಸು ಸಿಗ್ತಾ ಇದೆ, ನಿಧಾನಕ್ಕಾಗಿ ವಿಡಿಯೋ ಕೂಡ ಗ್ರೋ ಆಗ್ತಾ ಇದೆ. ಸೊ ಗ್ರೋ ಆಗುತ್ತೆ, ಒಂದಿಲ್ಲ ಒಂದು 100% ಎಲ್ಲರಿಗೂ ಕೂಡ ವಿಡಿಯೋ ಗ್ರೋ ಆಗುತ್ತೆ. ಬಟ್ ಅದಕ್ಕೆ ತಾಳ್ಮೆ ಇರಬೇಕು ಅಷ್ಟೇ. ತಾಳ್ಮೆ ಇದ್ದರೆ ನಿಮ್ಮದು ಕೂಡ ಯೂಟ್ಯೂಬ್ ಚಾನಲ್ ಇದೆ, 100% ಗ್ರೋ ಆಗುತ್ತೆ. ಸೊ ಆದರೆ ನೀವು ಒಂದು ಕ್ಯಾಟಗರಿ ಆಗಿರ್ಬೋದು, ಒಂದು ವಿಡಿಯೋ ಮಾಡೋ ಒಂದು ಟೈಮಿಂಗ್ ಆಗಿರ್ಬೋದು, ಎಲ್ಲ ಕೂಡ ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಜನರಿಗೆ ಬೇಕಾಗಿರುವಂಥ ಒಂದು ವಿಡಿಯೋನ ನೀವು ಜಾಸ್ತಿ ಮಾಡಿ ಹಾಕಿ. ವ್ಲಾಗ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಈಗ ಎಂಟರ್ಟೈನ್ಮೆಂಟ್ ಚಾನಲ್ ಆಗಿರ್ಬೋದು, ಟೆಕ್ ಆಗಿರ್ಬೋದು, ಕುಕಿಂಗ್ ಆಗಿರ್ಬೋದು, ಯಾವುದೋ ಒಂದು ಚಾನಲ್ ಆಯ್ಕೆ ಮಾಡ್ಕೊಂಡು ಕೂಡ ತಕ್ಕಂತೆ ನೀವು ವಿಡಿಯೋನ ಮಾಡಿ, ತಕ್ಕಂತೆ ಟ್ಯಾಗ್ ಮತ್ತು ಡಿಸ್ಕ್ರಿಪ್ಷನ್ ನೀವು ಬರೆದು ಹಾಕಿದರೆ 100% ನಿಮ್ಮದು ವಿಡಿಯೋ ಕೂಡ ವೈರಲ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ನನ್ನ journey ಆಗಿತ್ತು. ಸೊ ಇನ್ನೂ ಕೂಡ journey ಮುಂದೆ ಹೋಗ್ತಾ ಇದೆ. ಸೊ ನೋಡೋಣ ಎಲ್ಲಿ ಬಂದು ನಿಲ್ಲುತ್ತೆ ಅಂತ. ಆದರೂ ಕೂಡ ನಾನು ನನ್ನ ಒಂದು ಈ ಒಂದು ಪ್ರಯತ್ನ ಬಿಡೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಾನು ಕೂಡ ಯಶಸ್ಸನ್ನು ಕಾಣ್ತೀನಿ. ಹೊಸವಾಗಿ ಬರುವಂಥ ಎಲ್ಲ ಯೂಟ್ಯೂಬರ್ಸ್ ಕೂಡ ಯಶಸ್ಸನ್ನು ಕಾಣಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಎಲ್ಲ ಹೊಸದಾಗಿದ್ದೀರಾ, ನೀವು ಹೋಪ್ಸನ್ನು ಕಳ್ಕೊಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು journey ಇಲ್ಲಿ ತನಕ ಬಂದಿದ್ದು ಯಾವ ಯಾವ ರೀತಿ ಅಂತ ನಿಮ್ಗೆ ಹೇಳಿದೆ. ಲೈವಲ್ಲಿ ಬಂದು ನಾನು ಥೋಡ ಮಾತಾಡ್ತೀನಿ 1K subscribers ಆದಮೇಲೆ. ಹಾಗೆ ನನ್ನ journey ಬಗ್ಗೆ ಇನ್ನೊಂದು ವೀಡಿಯೋ ನಿಮಗೆ ಫುಲ್ಲಾಗಿ ಹಾಕ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಈ ಒಂದು journey ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕಂತ ಅನಿಸ್ತು, ವಿಡಿಯೋ ಮಾಡಿದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.